ಅಧ್ಯಕ್ಷತೆಗೆ ಸತೀಶ್ ಜಾರಕಿಹೊಳಿಯವರನ್ನ ತಂದು ಕೆಪಿಸಿಸಿ ಅಧ್ಯಕ್ಷತೆಗೆ ನೀವು ಸಿಎಂ ಕುರ್ಚಿಯನ್ನ ದಲಿತಾಸ್ತ್ರದ ಮೂಲಕ ಏನಕ್ಕೇನ DKಶಿ ಅವರನ್ನ ಹೊರಗಿಡುವಂತ ಒಂದು ಕೊನೆಯ ತಂತ್ರವನ್ನು ಕೂಡ ಸಿದ್ದರಾಮಯ್ಯನವರು ಹೊರಗಡೆ ಹಾಕಿದ್ದಾರೆ. ನವೆಂಬರ್ನಲ್ಲಿ ಪದಗ್ರಹಣದ ಡೇಟು ಫಿಕ್ಸ್ ಆಗಿದೆ, ನೀವು ಯಾವುದೇ ರೀತಿಯಲ್ಲೂ ನನ್ನ ಪರವಾಗಿ ಬ್ಯಾಟ್ ಬೀಸುವ ಕೆಲಸವನ್ನ ಮಾಡಬೇಡಿ ಅನ್ನುವಂಥ ಖಚಿತವಾದ ಮಾತನ್ನ ಆಡಿದ್ದಾರೆ. ಅದೇ ಹಿನ್ನೆಲೆಯಲ್ಲಿ ಫೈನಲ್ ಅನ್ನುವ ಹಾಗೆ 6ನೇ ತಾರೀಕಿಗೆ ದೆಹಲಿಗೆ ಹೊರಟಿದ್ದಾರೆ. ಹಾಗಾದರೆ DK Shivakumar ಆಡಿದ ಆಪ್ತರೊಟ್ಟಿಗಿನ ಮಾತುಗಳೇನು? ಚಳಿಗಾಲದ ಅಧಿವೇಶನದ ಮುಂದೆಯೇ DK Shivakumar CM ಪಟ್ಟವನ್ನು ಅಲಂಕರಿಸ್ತಾರಾ? ಬಿಹಾರದಲ್ಲಿ ಇಂಡಿ ಕೂಟ ಅಥವಾ ಕಾಂಗ್ರೆಸ್ಸು ನಿರೀಕ್ಷಿತವಾದ ಜಯವನ್ನು ಗಳಿಸಲೇ ಬಿಡಲಿ, ಕಾಂಗ್ರೆಸ್ಸಿನ ಮಟ್ಟಿಗೆ ಕರ್ನಾಟಕವಂತೂ ಐಬಾಲ್. ಕರ್ನಾಟಕದಲ್ಲಿ ನವೆಂಬರ್ ಕ್ರಾಂತಿ ಪಕ್ಕಾ ಖಚಿತ. 24ರ ಒಳಗಡೆ 21, 24, 26 ಈ ಮೂರು ಡೇಟಿನಲ್ಲಿ ಒಂದು ಡೇಟಲ್ಲಿ ನನ್ನ ಪದಗ್ರಹಣ ಖಚಿತ. ಅವರು ಎಷ್ಟರ ಮಟ್ಟಿಗೆ ವಿಶ್ವಾಸದಿಂದ ಹೇಳಿದ್ದಾರೆ ಅಂತಂದ್ರೆ, ಈ ಸರಿಯ ಚಳಿಗಾಲದ ಅಧಿವೇಶನ ಬೆಳಗಾವಿಗೆ ನಾನು ಮುಖ್ಯಮಂತ್ರಿಯಾಗಿಯೇ ಎಂಟ್ರಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಕೊನೆಗೂ ನವೆಂಬರ್ ಕ್ರಾಂತಿಗೆ ಸ್ಪಷ್ಟವಾದಂಥ ನಿಖರವಾದಂಥ ಮುಹೂರ್ತವನ್ನ DK ಶಿವಕುಮಾರೇ ಫಿಕ್ಸ್ ಮಾಡಿದ್ದಾರೆ. ಇಂಥ ಒಂದು ಭರ್ಜರಿಯಾದಂಥ ಸುದ್ದಿ, ಬೆಂಕಿಯಂಥ ಸುದ್ದಿ ಇಡೀ ಕರ್ನಾಟಕದಲ್ಲಿ ಈಗ ಚರ್ಚೆಗೆ ಒಳಗಾಗಿದೆ. DK Shivakumar ಜ್ಯೋತಿಷ್ಯವನ್ನು ನಂಬ್ತಾರೆ, ಪ್ರಾರ್ಥನೆಯನ್ನು ನಂಬ್ತಾರೆ, ಪ್ರಯತ್ನಕ್ಕಿಂತ ಹೆಚ್ಚು ಪ್ರಾರ್ಥನೆಯಲ್ಲಿ ಅವರಿಗೆ ವಿಶ್ವಾಸ ಇದೆ. ಅದಕ್ಕಿಂತ ಹೆಚ್ಚು ಸೋನಿಯಾ ಮತ್ತು ಪ್ರಿಯಾಂಕಾ ವಾದ್ರಾ ಅವರಲ್ಲಿ ವಿಶ್ವಾಸ ಇದೆ. ಆಗಾಗ ಇತ್ತೀಚಿನ ದಿನಗಳಲ್ಲಿ ದೆಹಲಿಗೆ ಹೋಗಿ ಬರ್ತಾ ಇರುವಂಥ DK Shivakumar, Surjewala, Venugopal, ಹಿರಿಯ ಖರ್ಗೆ ಇವರೆಲ್ಲರೊಟ್ಟಿಗೆ ಒಂದು ಎರಡು ಸುತ್ತಿನ ಮಾತುಕತೆಯನ್ನ ಮಾಡಿಯೂ ಕೂಡ ಈಗ 6ನೇ ತಾರೀಕಿಗೆ ಮತ್ತೆ ದಿಢೀರಂತ ದೆಹಲಿಗೆ ಹೋಗ್ತಾ ಇದ್ದಾರೆ. ಈಗಾಗಲೇ ಸತೀಶ್ ಜಾರಕಿಹೊಳಿ ತನ್ನ ಶಾಸಕರ ಬೆಂಬಲದೊಂದಿಗೆ ದೆಹಲಿಯಲ್ಲೇ ಶಕ್ತಿ ಪ್ರದರ್ಶನವನ್ನ ಮಾಡುವ ಮೂಲಕ ಈಗ ಅಹಿಂದು, OBC, ಅಲ್ಪಸಂಖ್ಯಾತರ ಮತ ಇತ್ಯಾದಿಗಳೆಲ್ಲವನ್ನ ಕ್ರೋಢೀಕರಿಸಿ ಒಂದು ಶಾಸಕರ ಸಂಖ್ಯಾಬಲ ಯಾರ ಪರವಾಗಿದೆ ಅಂತಂದ್ರೆ ಅದು ಸಿದ್ದರಾಮಯ್ಯನವರ ಗುಂಪಿನ ಪರವಾಗಿದೆ, ಅದರ ಮುಂದುವರಿದ ನಾಯಕನಾಗಿ ನನ್ನ ಪರವಾಗಿದೆ, ನಾನು ಶಕ್ತಿ ಪ್ರದರ್ಶನವನ್ನ ಮಾಡಿಯೇ ಸಿದ್ಧ ಅಂತ ಗುಟ್ರು ಹಾಕ್ತಾ ಇದ್ದಂಥ ಸತೀಶ್ ಜಾರಕಿಹೊಳಿ ಯಾಕೋ ಗೊತ್ತಿಲ್ಲ ದೆಹಲಿಯ ಕಾರ್ಯಕ್ರಮವನ್ನ ಮುಂದೂಡಿದ್ದಾರೆ. ಅದರ ಜೊತೆಗೆ ಅಗತ್ಯ ಇದ್ದಾಗ, ಸಮಯ ಬಂದಾಗ ದೆಹಲಿಗೆ ಹೋಗ್ತೇನೆ ಅನ್ನುವಂಥ ಮಾತನ್ನೂ ಹೇಳಿದ್ದಾರೆ. ಇನ್ನು ರಾಜಕೀಯವಾಗಿ ಸಿದ್ದರಾಮಯ್ಯನವರು ತನ್ನ ಪದಚ್ಯುತಿ ಎಲ್ಲೋ ಒಮ್ಮೆ ಖಚಿತ ಅಂತ ಅನ್ನುವ ಒಂದು ನಿಶ್ಚಿತವಾದ ಸುದ್ದಿಯ ಬೆನ್ನಲ್ಲೇ ಸತೀಶ್ ಜಾರಕಿಹೊಳಿಯವರನ್ನು, ಶಾಸಕರ ಸಂಖ್ಯಾಬಲವನ್ನು ಅಥವಾ ಅಧ್ಯಕ್ಷತೆಗೆ ಸತೀಶ್ ಜಾರಕಿಹೊಳಿಯವರನ್ನ ತಂದು ಕೆಪಿಸಿಸಿ ಅಧ್ಯಕ್ಷತೆಗೆ ನೀವು ಸಿಎಂ ಕುರ್ಚಿಯನ್ನ ದಲಿತಾಸ್ತ್ರದ ಮೂಲಕ ಏನಕ್ಕೇನ DKಶಿ ಅವರನ್ನ ಹೊರಗಿಡುವಂತ ಒಂದು ಕೊನೆಯ ತಂತ್ರವನ್ನು ಕೂಡ ಸಿದ್ದರಾಮಯ್ಯನವರು ಹೊರಗಡೆ ಹಾಕಿದ್ದಾರೆ. ಹಿರಿಯ ಖರ್ಗೆಯವರನ್ನ ತನ್ನಿ, ಇಲ್ಲ ಪರಮೇಶ್ವರ್ ಅವರನ್ನ ತನ್ನಿ, ಕೆಪಿಸಿಸಿ ಅಧ್ಯಕ್ಷತೆಗೆ ಸತೀಶ್ ಜಾರಕಿಹೊಳಿ ಅವರನ್ನ ತನ್ನಿ, DCM ಅನ್ನ ಇನ್ನೆರಡು ಜಾಸ್ತಿ ಮಾಡಿ, ಅಲ್ಪಸಂಖ್ಯಾತರಿಗೆ ದಲಿತರಿಗೆ ಕೂಡ ಪ್ರಾತಿನಿಧ್ಯವನ್ನ ಕೊಡಿ. ಈ ತರದ ಕೊನೆಯ ದಾಳವನ್ನ ಸಿದ್ದರಾಮಯ್ಯನವರು ಉರುಳಿಸ್ತಾ ಇರುವಂತ ಹೊತ್ತಿನಲ್ಲಿ DK Shivakumar ತನ್ನ ಆಪ್ತರ ಬಳಿ ಕಡ್ಡಿ ಮುರಿದ ಹಾಗೆ ಖಚಿತವಾಗಿ ಹಸಿ ಗೋಡೆಗೆ ಹರಳಿಟ್ಟ ಹಾಗೆ ಒಂದೇ ಒಂದು ಮಾತನ್ನಾಡಿ ತನ್ನ ಭವಿಷ್ಯದ ಆಲೋಚನೆ ಏನು, ನವೆಂಬರ್ ಕ್ರಾಂತಿ ಏನು, ಡಿಸೆಂಬರ್ನಲ್ಲಿ ನಡೆಯುವ ಬೆಳಗಾವಿಯ ಚಳಿಗಾಲದ ಅಧಿವೇಶನಕ್ಕೆ ಎಂಥ ಒಂದು ಕ್ರಾಂತಿಯ ಕಿಡಿ ಅಲ್ಲಿ ಹೊತ್ಕೊಳ್ಳಲಿದೆ ಅಥವಾ ಅದರ ಪರಿಣಾಮದ ಫಲವಾಗಿ ಎಂಥ ಒಂದು ಸಂದರ್ಭವನ್ನು ನೀವು ನೋಡ್ತೀರಿ. ಹಾಗಾಗಿ DKಶಿ ತನ್ನ ಆಪ್ತರಿಗೆ ಪರಮಾಪ್ತರಲ್ಲಿ ಹೇಳಿಕೊಂಡದ್ದು ಏನಾಗಬೇಕು ಅದು ಆಗತ್ತೆ, ನೀವೇನು ಯೋಚನೆ ಮಾಡಬೇಡಿ. ನವೆಂಬರ್ನಲ್ಲಿ ಪದಗ್ರಹಣದ ಡೇಟು ಫಿಕ್ಸ್ ಆಗಿದೆ, ನೀವು ಯಾವುದೇ ರೀತಿಯಲ್ಲೂ ನನ್ನ ಪರವಾಗಿ ಬ್ಯಾಟ್ ಬೀಸುವ ಕೆಲಸವನ್ನ ಮಾಡಬೇಡಿ ಅನ್ನುವಂಥ ಖಚಿತವಾದ ಮಾತನ್ನ ಆಡಿದ್ದಾರೆ. ಅದೇ ಹಿನ್ನೆಲೆಯಲ್ಲಿ ಫೈನಲ್ ಅನ್ನುವ ಹಾಗೆ 6ನೇ ತಾರೀಕಿಗೆ ದೆಹಲಿಗೆ ಹೊರಟಿದ್ದಾರೆ. ಹಾಗಾದ್ರೆ DK Shivakumar ಆಡಿದ ಆಪ್ತರೊಟ್ಟಿಗಿನ ಮಾತುಗಳೇನು? ಚಳಿಗಾಲದ ಅಧಿವೇಶನದ ಮುಂದೆಯೇ DK Shivakumar CM ಪಟ್ಟವನ್ನು ಅಲಂಕರಿಸ್ತಾರಾ? ಡಿಸೆಂಬರಿನ ಚಳಿಗಾಲದ ಅಧಿವೇಶನ ಮುಖ್ಯಮಂತ್ರಿ ಶಿವಕುಮಾರ್ ಅಂತ ನಾವು ಸಂಬೋಧಿಸಬೇಕಾಗಬಹುದಾ? ಏನು ಇದರ ವಿವರ, ಏನು ಇದರ ರಹಸ್ಯ? ಇವೆಲ್ಲದರ ವಿವರಗಳನ್ನ ನಿಮಗೆ ಪ್ರತಿ ಒಂದು ಇಂಚಿಂಚು ವಿವರಣಾತ್ಮಕವಾಗಿ ಕೊಡಬೇಕು. ಇಲ್ಲಿಯವರೆಗೆ ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ.
ಇಲ್ಲಿ ಸಿದ್ದರಾಮಯ್ಯನವರು ಮತ್ತು DKಶಿಯ ಬಣದ ಈ ಹಗ್ಗ ಜಗ್ಗಾಟ, 50-50 ಅಧಿಕಾರದ ಶೇರಿಂಗ್, ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ, ನಾವೆಲ್ಲರೂ ಒಂದಾಗಿದ್ದೇವೆ, ನವೆಂಬರ್ ಕ್ರಾಂತಿ ಸುಳ್ಳು, ಸಿದ್ದರಾಮಯ್ಯನವರೇ 5 ವರ್ಷ ಮುಖ್ಯಮಂತ್ರಿ, ಸಂಪುಟ ಪುನಾರಚನೆ ಚಳಿಗಾಲದ ಅಧಿವೇಶನದ ನಂತರ ಆಗಬಹುದು ಅಥವಾ ಮೊದಲಾಗಬಹುದು, ಯಾವುದಕ್ಕೂ ಬಿಹಾರ ಎಲೆಕ್ಷನ್ನು ನವೆಂಬರ್ 14ಕ್ಕೆ ಮುಗಿಬೇಕು. ಬಿಹಾರದಲ್ಲಿ ಇಂಡಿ ಕೂಟ ಅಥವಾ ಕಾಂಗ್ರೆಸ್ಸು ನಿರೀಕ್ಷಿತವಾದ ಜಯವನ್ನು ಗಳಿಸಲೇ ಬಿಡಲಿ, ಕಾಂಗ್ರೆಸ್ಸಿನ ಮಟ್ಟಿಗೆ ಕರ್ನಾಟಕವಂತೂ ಐಬಾಲ್. ಕರ್ನಾಟಕದಲ್ಲಿ ನವೆಂಬರ್ ಕ್ರಾಂತಿ ಪಕ್ಕಾ ಖಚಿತ. DK Shivakumar ಮುಖ್ಯಮಂತ್ರಿ ಆಗುವುದರ ಬಗ್ಗೆ ಯಾವುದೇ ಸಂದೇಹವನ್ನು ಸ್ವತಃ DK ಶಿವಕುಮಾರೇ ಉಳಿಸಿಲ್ಲ. ತನ್ನ ಕೊನೆಯ ಪ್ರಯತ್ನ, ಕಟ್ಟ ಕಡೆಯ ಪ್ರಯತ್ನ ಅಂತ ಸಿದ್ದರಾಮಯ್ಯನವರು ಬಣ ಮತ್ತು ಸಿದ್ದರಾಮಯ್ಯನವರು ಹೊಸ ಹೊಸ ದಾಳಗಳನ್ನು ಉಳಿಸ್ತಾ ಇದ್ದಾರೆ, ಅದು ಪ್ರಶ್ನೆ ಬೇರೆ. ಆದರೆ DK Shivakumar ತನ್ನ ಆಪ್ತರ ಬಳಿ ನೀವೇನನ್ನೂ ಮಾತಾಡಬೇಡಿ, ಎಲ್ಲವೂ ಡಿಸೈಡ್ ಆಗಿದೆ, ಸೋನಿಯಾ ಗಾಂಧಿ ಅವರು ನನಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ಪ್ರಿಯಾಂಕಾ ಗಾಂಧಿ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರನ್ನು ಮಾತಾಡಿ ಎಲ್ಲವನ್ನು ನಿಭಾಯಿಸ್ತೇನೆ ಅಂತ ನನಗೆ ಹೇಳಿದ್ದಾರೆ. ಆದ್ರಿಂದ ನವೆಂಬರ್ನಲ್ಲಿ 24ರ ಒಳಗಡೆ 21, 24, 26 ಈ 3 ಡೇಟಿನಲ್ಲಿ ಒಂದು ಡೇಟಲ್ಲಿ ನನ್ನ ಪದಗ್ರಹಣ ಖಚಿತ. ಅವರು ಎಷ್ಟರ ಮಟ್ಟಿಗೆ ವಿಶ್ವಾಸದಿಂದ ಹೇಳಿದ್ದಾರೆ ಅಂತಂದ್ರೆ, ಈ ಸರಿಯ ಚಳಿಗಾಲದ ಅಧಿವೇಶನ ಬೆಳಗಾವಿಗೆ ನಾನು ಮುಖ್ಯಮಂತ್ರಿಯಾಗಿಯೇ ಎಂಟ್ರಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಇದು ಅತ್ಯಂತ ಆಪ್ತರಲ್ಲಿ ಹೇಳಿದಂಥ ಖಚಿತ ಸುದ್ದಿ ಈಗ ಬಹಿರಂಗವಾಗಿದೆ. ಈ ಹಿನ್ನೆಲೆಯಲ್ಲೇ ಈಗ ಬಹಳ ಬೇರೆ ಬೇರೆ ಚಟುವಟಿಕೆಗಳು ನಡೀತಾ ಇದೆ. ಮತ್ತೆ ಅವರು ಯಾವತ್ತೂ ಜ್ಯೋತಿಷ್ಯದ ಮೇಲೆ, ದೇವರ ಮೇಲೆ, ಗಳಿಗೆಗಳ ಮೇಲೆ, ಕಾಲದ ಮೇಲೆ ಅತ್ಯಂತ ಹೆಚ್ಚು ನಂಬಿಕೆಯನ್ನಿಟ್ಟವರು. ಹಿಂದೆ ಸಂಪುಟದಿಂದನೇ ಅವರನ್ನು ಹೊರಗಡೆ ಇಟ್ಟಾಗ ಜ್ಯೋತಿಷ್ಯಗಳೇ ಶತಾಯ ಗತಾಯ, ಈಗ ನಿಮಗೆ ಕೂಡಿ ಬಂದಿದೆ ಗ್ರಹ ಬಲ, ಈಗ ಪ್ರಯತ್ನ ಮಾಡಿ ಅಂತ ಹೇಳಿದಾಗ ಅವರು ಪ್ರಯತ್ನ ಮಾಡಿದ್ರು. ಅವರಿಗೆ ಅತ್ಯಂತ ನಿರೀಕ್ಷಿತವಾದಂಥ ಹುದ್ದೆಯೇ ಸಿಕ್ಕಿತು. ಇದರ ದಾಖಲಾತಿಯೂ ಇದೆ. ಈಗ ನವೆಂಬರ್ ಅವರಿಗೆ ಪ್ರಶಸ್ತ ಕಾಲ, ನವೆಂಬರ್ ಅತ್ಯಂತ ಪ್ರಶಸ್ತ ಕಾಲ. DKಶಿ ಅವರಿಗೆ ಮಾರ್ಗದರ್ಶನ ಮಾಡುವ, ಜ್ಯೋತಿಷ್ಯವನ್ನು ಹೇಳುವ ಕೊಪ್ಪದ ಬಗ್ಗಂಜೆ ಮಠದ ವೆಂಕಟೇಶ್ವರ ಸ್ವಾಮೀಜಿ ಹೇಳುವ ಮಾತನ್ನು ನೀವು ಕೇಳಿಬಿಟ್ರೆ ಅದು ರೋಮಾಂಚನಕಾರಿ. 2031ರವರೆಗೆ DKಶಿ ಅವರಿಗೆ ರಾಜರಂತೆ ಬದುಕುವ ಯೋಗ ಇದೆ. ಅವರಿಗೆ ರಾಜಲಕ್ಷ್ಮಿ ಯೋಗ ಈಗ ಫಲಿಸಿದೆ, ಈಗ ನಡೀತಾ ಇದೆ. ಆದ್ರಿಂದ ಅವರು ಮುಖ್ಯಮಂತ್ರಿ ಆಗುವುದನ್ನ ಯಾರಿಂದಲೂ ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ನವೆಂಬರ್ನಲ್ಲಿ ಅವರು ಮುಖ್ಯಮಂತ್ರಿ ಆಗಿಯೇ ಸಿದ್ಧ, ಆಗಿಯೇ ಆಗ್ತಾರೆ, ಯಾವ ಶಕ್ತಿಯೂ ಅದನ್ನ ತಡೆಯಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವರು ಖಚಿತವಾಗಿ ಹೇಳಿದ್ದಾರೆ. ಇದೇ ಆಧಾರದಲ್ಲಿ DK Shivakumar November 24ರ ಒಳಗೆ ನಾನೇ CM ಆಗಿ ಪದಗ್ರಹಣ ಮಾಡ್ತೇನೆ ಆಪ್ತರ ಬಳಿ ಹೇಳಿದ್ದಿದ್ದು. ಹಾಗಾಗಿ ಕರ್ನಾಟಕದ ಕಾಂಗ್ರೆಸ್ಸಿನ ಒಳಗಡೆ ಇನ್ನಿಲ್ಲದ ರಾಜಕೀಯ ಚಟುವಟಿಕೆಗಳು ಬಿರುಸ್ಕೊಂಡಿದೆ. ಈಗ ಬಹುತೇಕವಾಗಿ ಪರಮೇಶ್ವರ್ ಅವರನ್ನ CM ಗಾದಿಗೆ ಮುಂದು ಮಾಡ್ತಾ ಇದ್ದಾರೆ. ಯಾರು? ಸಿದ್ದರಾಮಯ್ಯ. ಕಳೆದ ಎಲೆಕ್ಷನ್ನಲ್ಲಿ ಪರಮೇಶ್ವರ್ ಅವರನ್ನೇ ಸೋಲಿಸಿ ತನ್ನ ಹಾದಿಯನ್ನ ಸುಗಮ ಮಾಡಿಕೊಂಡಂಥ ಇದೇ ಸಿದ್ದರಾಮಯ್ಯನವರು ಈಗ ಆಡಿದ ಮಾತಿನ ಪ್ರಕಾರ, ಆದ ಒಪ್ಪಂದದ ಪ್ರಕಾರ ಶಿವಕುಮಾರ್ ಅವರು CM ಆಗಬೇಕು, ಆದ್ರೆ ಅದನ್ನ ಏನಕ್ಕೇನ ತಡೆಯಬೇಕು ಅನ್ನುವ ಕಾರಣಕ್ಕಾಗಿ ಪರಮೇಶ್ವರ್ ಅವರನ್ನೂ ಕೂಡ ದಲಿತಾಸ್ತ್ರದ ಮೂಲಕ ಆ CM ಮಾಡಲಿಕ್ಕೆ ಸಿದ್ದರಾಮಯ್ಯನವರು ಮುಂದಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವತ್ತು ಪರಮೇಶ್ವರ್ ಅವರನ್ನ ಭೇಟಿ ಆಗ್ತಾ ಇದ್ದಾರೆ. ಪರಮೇಶ್ವರ್ ಅವರ ಭೇಟಿಗೆ ಹೋಗಿದ್ದಾರೆ. ಯಾಕೆ ಹೋಗಿದ್ದಾರೆ ಅಂತಂದ್ರೆ, ಈಗ ಸಿದ್ದರಾಮಯ್ಯನವರ ದಾಳ ಏನಿದೆ, ಪರಮೇಶ್ವರ್ ಅವರನ್ನ ಎದುರು ತಂದು ನಿಲ್ಲಿಸುವುದು ಮತ್ತೆ DKಶಿ ಅವರನ್ನು ಹೊರಗಡೆ ಇಡುವಂಥದ್ದು. ಆದ್ರಿಂದ ಪರಮೇಶ್ವರ್ ಅವರನ್ನೇ ಒಲಿಸುವ ಕೆಲಸಕ್ಕೆ DKಶಿ ಬಣ ಪ್ರಯತ್ನಿಸ್ತಾ ಇದೆ. ಮತ್ತೆ ಇದಕ್ಕೆ ಪೂರಕವಾಗಿ ಎಲ್ಲ ನೀವು ನೋಡೋದಿದ್ರೆ DKಶಿ ಅವರೇ ಹೇಳಿದ್ರು ಮೊನ್ನೆ ಮೊನ್ನೆ, ಅದರ ಬಗ್ಗೆ ನಾವು ವಿಡಿಯೋ ಮಾಡಿದ್ದೇವೆ. ಏನ್ ಹೇಳಿದ್ರು? ಯಾವುದೇ ಮಾತುಕತೆ ಇದ್ರೂ ಅದು ನನ್ನ ಮತ್ತು ಸಿದ್ದರಾಮಯ್ಯನವರ ಮಧ್ಯೆ, ಮೂರನೆಯವರಿಗಿಲ್ಲ ಅವಕಾಶ ಇಲ್ಲ. ಯಾವುದೇ ಮೂರನೆಯ ವ್ಯಕ್ತಿಗಳಿಗೆ, ಅದು ಶಾಸಕರಿರ್ಲಿ ಸಚಿವರಿರ್ಲಿ, ಅವರ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತು ಇಲ್ಲ. ಅದು ಏನೇ ನಡೆಯುವುದಿದ್ರು ನನ್ನ ಮತ್ತು ಸಿದ್ದರಾಮಯ್ಯನವರ ಮಧ್ಯೆ ನಡೀಬೇಕು. ಹೈಕಮಾಂಡು ಅದಕ್ಕೆ ಸಾಕ್ಷೀಭೂತವಾಗಿ ನಿಲ್ಲಬೇಕು. ಹೈಕಮಾಂಡ್ ಹೇಳಿದ್ದನ್ನ ಸಿದ್ದರಾಮಯ್ಯನವರು ಕೇಳಬೇಕು, ನಾನು ಕೇಳಬೇಕು, ಇಡೀ ಕಾಂಗ್ರೆಸ್ಸಿನ ಪ್ರತಿಯೊಬ್ಬ ಶಾಸಕರು ಕೇಳಬೇಕು. ಇನ್ನೊಂದು ಆಶ್ಚರ್ಯದ ಸಂಗತಿ ಏನು ಅಂತಂದ್ರೆ, DK Shivakumar November ಕ್ರಾಂತಿಯನ್ನೇ ಪಕ್ಕಾ ಯಾಕೆ ಮಾಡ್ಕೊಂಡಿದ್ದಾರೆ ಅಂತಂದ್ರೆ, ನವೆಂಬರ್ 20ಕ್ಕೆ 2.5 ವರ್ಷ ಆಗೋದು. ಅದರ ಮುಂದಿನ ದಿನಗಳು DK Shivakumar ಅವರದು ಆದ ಒಪ್ಪಂದದ ಪ್ರಕಾರ. ಹಾಗಾಗಿ ಸೋನಿಯಾ ಗಾಂಧಿ ಅವರು ಮತ್ತು ಪ್ರಿಯಾಂಕಾ ಗಾಂಧಿ ಅವರು ಈಗಾಗಲೇ DK Shivakumar ಅವರಿಗೆ ಅಭಯವನ್ನ ಕೊಟ್ಟಿದ್ದಾರೆ. You don't worry, ಬಿಹಾರದ ಎಲೆಕ್ಷನ್ ಒಂದು ಮುಗಿದು ಬಿಡಲಿ, ಆಡಿದ ಮಾತಿನ ಪ್ರಕಾರ ನೀವೇ CM, ಅದರಲ್ಲಿ ಯಾವ ಬದಲಾವಣೆಯೂ ಇಲ್ಲ ಅನ್ನುವಂಥ ಮಾತನ್ನು ಆಡಿದ್ರಿಂದಲೇ ಜ್ಯೋತಿಷ್ಯದ ಬೆಂಬಲ, ಪ್ರಾರ್ಥನೆಯ ಫಲ, ದೇವರ ಆಶೀರ್ವಾದ ಇವೆಲ್ಲವೂ ಒಗ್ಗೂಡಿ ಚಳಿಗಾಲದ ಅಧಿವೇಶನಕ್ಕೆ ಮುಖ್ಯಮಂತ್ರಿ ಶಿವಕುಮಾರ್ ಆಗಿಯೇ ನಾನು ಎಂಟ್ರಿ ಕೊಡ್ತೇನೆ. ಇದು ಆಪ್ತರ ಬಳಿ, ಅತ್ಯಂತ ಆಪ್ತರ ಬಳಿ ಹೇಳಿಕೊಂಡಂಥ ಮಾತು ಈಗ ಸಿಕ್ಕಾಪಟ್ಟೆ ಸುದ್ದಿ ಮಾಡ್ತಾ ಇದೆ. ನವೆಂಬರ್ ಕ್ರಾಂತಿ ಸುಳ್ಳು, ಅದೊಂದು ಭ್ರಾಂತಿ ಇತ್ಯಾದಿ ಇತ್ಯಾದಿ ಹೇಳಿದ್ದು. ಮತ್ತೆ ಅದಕ್ಕೆ ಪೂರಕವಾಗಿ ಸಿದ್ದರಾಮಯ್ಯನವರೇ ಹೇಳಿದ್ದಾರೆ ನೋಡಿ, ಸಂಪುಟ ಪುನಾರಚನೆಯ ವಿಷಯ ಹೈಕಮಾಂಡಿನ ಅಂಗಳದಲ್ಲಿದೆ. ಬಿಹಾರದ ಎಲೆಕ್ಷನ್ ಆದಮೇಲೆ ರಾಹುಲ್ ಗಾಂಧಿ ಒಟ್ಟಿಗೆ ಮಾತಾಡ್ತೇವೆ, ಅವರು ಒಪ್ಪಿದ್ರೆ ನಾವು ಸಂಪುಟವನ್ನು ಪುನರ್ರಚನೆ ಮಾಡ್ತೇವೆ. ಸಂಪುಟ ಪುನರ್ರಚನೆ ಮಾಡೋದ್ರ ಉದ್ದೇಶ ಏನು? ಸಂಪುಟ ಒಮ್ಮೆ ಪುನರ್ರಚನೆಗೆ ಅವಕಾಶ ಈಗಾಗಲೇ ಹೈಕಮಾಂಡ್ ಕೊಟ್ಟಿದೆ ಅಂತ ಏನಾದರೂ ಸಿದ್ದರಾಮಯ್ಯನವರು ಹೇಳಿದ್ದಿದ್ರೆ ಸಿದ್ದರಾಮಯ್ಯನವರು ಕುರ್ಚಿ ಅಬಾಧಿತ ಅಂತ ಭಾವಿಸಬಹುದು. ಈಗ ಅಬಾಧಿತ ಅಲ್ಲ, ಈಗ ಬಾಧಿತ. ಯಾಕೆಂತಂದ್ರೆ ಸಂಪುಟ ಪುನರ್ರಚನೆಗೂ ಅವಕಾಶ ಕೊಟ್ಟಿಲ್ಲ. ಸತೀಶ್ ಜಾರಕಿಹೊಳಿ ದೆಹಲಿಗೆ ಭೇಟಿ ಕೊಟ್ಟು ಶಕ್ತಿ ಪ್ರದರ್ಶನ ಮಾಡ್ಲಿಕ್ಕೆ ಕೊಟ್ಟವರು ದಿಢೀರಂತ ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಭೇಟಿ ಪೂರ್ವಭಾವಿಯಾಗಿ ಯಾವುದೇ ದೆಹಲಿಗೆ ಹೋಗ್ಲಿಕ್ಕೆ ಇಲ್ಲದೇ ಇದ್ದಂತ DK Shivakumar 6ನೇ ತಾರೀಕಿಗೆ ದಿಢೀರಂತ ದೆಹಲಿಗೆ ಹೊರಟಿದ್ದಾರೆ. ತಮ್ಮ ಪರಮಾಪ್ತರ ಬಳಿ ನೀವು ಯಾವುದೇ ರೀತಿಯಲ್ಲೂ ಮಾತಾಡಬೇಡಿ, ಯಾವುದೇ ರೀತಿಯಲ್ಲೂ ಗೊಂದಲದಲ್ಲೂ ಇರಬೇಡಿ, ನಿಶ್ಚಿಂತವಾಗಿರಿ. DK Shivakumar November 24ರ ಒಳಗಡೆ ಅಥವಾ 26ರ ಒಳಗಡೆ ಮುಖ್ಯಮಂತ್ರಿಯಾಗಿಯೇ ಸಿದ್ಧ. ಡಿಸೆಂಬರ್ನಲ್ಲಿ ಆರಂಭ ಆಗುವ ಚಳಿಗಾಲದ ಅಧಿವೇಶನಕ್ಕೆ ಬೆಳಗಾವಿಗೆ DK Shivakumar ಉಪಮುಖ್ಯಮಂತ್ರಿಯಾಗಲ್ಲ, ಮುಖ್ಯಮಂತ್ರಿ ಶಿವಕುಮಾರ್ ಆಗಿಯೇ ನಾನು ಎಂಟ್ರಿ ಕೊಡ್ತೇನೆ ಅನ್ನುವಂಥ ಮಾತನಾಡಿದ್ದು, ಪ್ರಾಯಶಃ ಈಗ DK Shivakumar ಮತ್ತು ಸಿದ್ದರಾಮಯ್ಯನವರ ಬಣದ ಮಧ್ಯೆಯ ಈ ಬಹಳ ಕಾಲದ ಹೊಯ್ದಾಟ, ಚರ್ಚೆ, ಮಾತು, ಮಥನ ಇವೆಲ್ಲದಕ್ಕೆ ಒಂದು ನಿರ್ದಿಷ್ಟವಾದಂಥ ಕ್ಲೈಮ್ಯಾಕ್ಸನ್ನು ಈಗ ನಾವು ನಿರೀಕ್ಷೆ ಮಾಡಬಹುದು. DK Shivakumar ಕಾಂಗ್ರೆಸ್ಸಿನಿಂದಲೇ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ಸ್ವತಃ DK Shivakumar ಅವರ ಮಾತಿನಿಂದಲೇ ಆಪ್ತರ ಬಳಿ ಅದು ಬಂದಿರೋದ್ರಿಂದ DK Shivakumar ಅವರಿಗೆ ತುಂಬ ಖಚಿತವಾದಂಥ, ನೇರವಾದಂಥ, ನಂಬಿಕೆಗೆ ಅರ್ಹವಾದಂಥ ಒಂದು ಭರವಸೆ ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರಿಂದ ಸಿಕ್ಕಿದೆ. ಆ ಸೋನಿಯಾ ಗಾಂಧಿ ಅವರ ಭರವಸೆಯೇ ಅದು ಇಡೀ ಹೈಕಮಾಂಡಿನ ಒಂದು ಆಜ್ಞೆಯಾಗಿ ಕರ್ನಾಟಕಕ್ಕೆ ಬರುವ ದಿನಗಳು ಹೆಚ್ಚು ದೂರ ಇಲ್ಲ ಅನ್ನೋದರ ಬಗ್ಗೆ ಇವತ್ತಿನ ಒಂದು ಖಚಿತ ಮಾಹಿತಿ ಮತ್ತು ಖಚಿತ ಅಂಬೋಣ.
ಅಂತೂ ಕೊನೆಗೂ ಡಿ.ಕೆ. ಶಿವಕುಮಾರ್ ಮೇಲುಗೈಯನ್ನು ಸಾಧಿಸಿದ್ದಾರೆ. ಡಿ.ಕೆ. ಶಿವಕುಮಾರ್ ಬಹುಶಃ ಹೈಕಮಾಂಡಿಗೆ ಸ್ಪಷ್ಟವಾಗಿ ಹೇಳಿದ್ದಾರೆ, ನಿಮ್ಮ ಮಾತನ್ನ ನಂಬಿ ನಾನು ಅವತ್ತು ನನ್ನ ಮುಖ್ಯಮಂತ್ರಿ ಪದವಿಯನ್ನ ಕೈಗೆ ಬಂದ ತುತ್ತು ಬಾಯಿಗೆ ಬರುವ ಸಾಧ್ಯತೆ ಇದ್ದಾಗಲೂ ನಾನು ಅದನ್ನು ಬಿಟ್ಟುಕೊಟ್ಟಿದ್ದೇನೆ, ನಿಮ್ಮ ಮಾತನ್ನು ನಂಬಿ. ಈಗ ನೀವು ಮಾತಿನ ಪ್ರಕಾರ ನಡ್ಕೊಳ್ಳಿ, ನನ್ನ ಪಕ್ಷ ನಿಷ್ಠೆಗೆ ಬೆಲೆಯನ್ನು ಕೊಡಿ, ಅದಲ್ಲ ಅಂತಾದರೆ ನನ್ನ ದಾರಿ ನನಗೆ, ನಾನು ಅದಕ್ಕೆ ಡಿಸೈಡೆಡ್ ಅನ್ನುವಂಥ ಮಾತನಾಡಿರಬೇಕು. ಆದ್ದರಿಂದ ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿಯವರು ಇಲ್ಲ, ಡಿ.ಕೆ. ಶಿವಕುಮಾರನ್ನ ಯಾವ ಕಾರಣಕ್ಕೂ ನಾವು ಕಳ್ಕೊಳ್ಬಾರ್ದು, ಡಿ.ಕೆ. ಶಿವಕುಮಾರ್ ನಮಗೆ ದೊಡ್ಡ ಆಸ್ತಿ ಭವಿಷ್ಯದಲ್ಲಿ, ಆದ್ದರಿಂದ ನಾವು ಕೊಟ್ಟೆ ಮಾತಿನ ಪ್ರಕಾರ ಅವರಿಗೆ ಅಧಿಕಾರದ ಹಸ್ತಾಂತರ ಮಾಡಿಯೇ ಸಿದ್ಧ ಮಾಡಬೇಕು ಅನ್ನುವ ಖಚಿತತೆಗೆ ಬಂದ ಹಾಗೆ ಕಾಣುತ್ತೆ. ಡಿ.ಕೆ. ಶಿವಕುಮಾರ್ ಮಾತಿನ ಆಧಾರದಲ್ಲಿ ಗಮನಿಸುವುದಾದರೆ ನವೆಂಬರ್ನಲ್ಲಿ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿಯಾಗುವುದು 100ಕ್ಕೆ 100 ಪ್ರಮಾಣ ಖಚಿತ. ಸಿದ್ದರಾಮಯ್ಯನವರು ಪದಚ್ಯುತಿಗೊಳ್ಳುವುದು 100ಕ್ಕೆ 100% ನಿಶ್ಚಿತ. ನಮಸ್ತೆ.